So hello guys, welcome my new vlog. ಈ ವ್ಲಾಗ್ದಾನ ನೀವು ಈ ಒಂದು ಬೆಹತ್ರೀನ್ ಗೇಮ್ ತೆಗಿದಾರಿ ಗೊತ್ತು, ಫ್ರೀ ಫೈರ್ ಆಡ್ರಿ ಎಲ್ಲರೂ ಕುಂತಿ. ನಾ ಮಿನಿಮಮ್ ಏನಿಲ್ಲ ಅಂದ್ರೆ ನಿಮ್ಗೆ ಹೇಳ್ತಾ, ಇವು ನಿಮ್ಮ ಎದುರೇ ಏನಿಲ್ಲ ಅಂದ್ರೆ ಒಂದು ಐವತ್ತರ kill ಮಾಡೇ ತೋರಿಸ್ತಾ ಇವತ್ತಿನ ವಿಡಿಯೋದಾಗ. ವಿಡಿಯೋ ಪೂರಾ ನೋಡ್ರಿ. ಐವತ್ತು kill ಅಂದ್ರೆ ಸುಮ್ಮನಿಲ್ಲ, ಐವತ್ತು kill ಪೂರಾ. ನೀವು ಹತ್ತು ಮಂದಿ ಭೀ ಬರ್ರಿ, ನಾವು ಒಬ್ಬವೇ. ಅದಕ್ಕೇನು ಅಂತಾರ್ರಿ ಅದು, ಕಾಡ್ ಕಾಡ್ ರೂಮ್ ಹಚ್ಚಮ್, ರೂಮ್ ಹಚ್ಚಿ ಆಡ್ರಿ. ನಿಮಗೆ ಹತ್ತು ಮಂದಿ ಭೀ ನೀವು ಒಂದು ಕಡೆ ಆರಿ, ನಾವು ಒಬ್ಬವೇ ಬಂದು ನಿಮ್ಗೆ ಹೊಡಿತಾ. ಇದು ಪಕ್ಕ ಅದ ನೋಡ್ರಿ ಇವತ್ತಿನ ವಿಡಿಯೋ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ?
ನೋಡ್ರಿ, ನಾ ವಿಡಿಯೋ ಮಾಡ್ಲಿಕ್ಕಿಂತ ಪೈಲೇನೆ ಹೇಳ್ತಿದ್ದೆ ಏಸ್ ಮಂದಿ ಹೊಡಿತ ಅಂತ.
ಹೊಡಿರಿ ಚಪ್ಪಾಳೆ, ಹೊಡಿರಿ.
ವಿಡಿಯೋ ಕೊನೆ ತನಕ ನೋಡ್ರಿ, ರಿಸಲ್ಟ್ ಏನದ ನಿಮ್ಗೆ ಗೊತ್ತಾಯ್ತು. ಬರ್ರಿ, ನಾ ಫೋನಿಂದ ಹೋಮ್ ಸ್ಕ್ರೀನ್ ಮೇಲೆ ಹೋಯ್ತಾನ ಫ್ರೀ ಫೈರ್ ಸ್ಟಾರ್ಟ್ ಮಾಡಿದೆ. ನೋಡಬೇಕು, ನಾ ಗೇಮಿನ ಮೇಲೆ ಬಂದೀನಿ ಈಗ ಇವಾಗ ಆಲ್ರೆಡಿ. ನೋಡ್ಬೇಕು ನೀವು ಎಲ್ಲರೂ. ಈಗ ಸ್ಟಾರ್ಟ್ ಮಾಡಿದೆ, ಸ್ಕ್ರೀನ್ ರೆಕಾರ್ಡ್ ನೋಡ್ಬೇಕು. ಇವಾಗ ಗೇಮಿನ ಬಂದಿದೆ, ಈಗ ಗೇಮ್ ಆಡ್ತಾ ನೋಡ್ರಿ ಎಲ್ಲರೂ. ಇವ್ ನಾ ಯಾಕೆ ಗೇಮ್ ಆಡ್ತಪ್ಪ ಅಂದ್ರೆ, ಫಸ್ಟ್ ನಾ ಆಡ್ತಾ ಟ್ರೈನಿಂಗ್ ಟ್ರೈನಿಂಗ್ ಆಡಿ ಕೈ ಸಾಫ್ ಮಾಡ್ಕೋತ. ಇಲ್ಲ, ಕೈ ಸಾಫ್ ಮಾಡ್ಕೊಲ್ಲ. ಫಸ್ಟ್ ನಾ ಯಾವ್ದು ಆಡ್ತಾ ಅಂದ್ರೆ ಕ್ಲಾಸ್ ಕೂಡ ಆಡ್ತಾ ನೋಡ್ರಿ. ಕ್ಲಾಸ್ ಕೊಡ್ದೆ ಯಾವ್ದಕ್ಕೆ ಇದು ಅದ್ರಿ, ಕ್ಲಾಸ್ ಕೊಡು ಟ್ಯಾಪ್ ಮಾಡತ್ತಿದ, ಕ್ಲಾಸ್ ಕೂಡ ಆಡ್ತಾ ನೋಡ್ರಿ. ಈಗ ಏಸ್ ಮಂದಿ ಇದ್ದ, ನಾಲ್ಕು ಮಂದಿ ಇದ್ದ. ನಮ್ಮ ದೋಸ್ತರಿಗೆ ಬೇಡ ಏನು ಬೇಡ, ನಾವು ಒಬ್ಬವೇ. ನನ್ನ ಬಲ್ಲಿ ಇಮೋಟ್ ಯಾವ್ಯಾವ ನೋಡ್ಬೇಕು ಈಗ ನೋಡ್ರಿ. ಈಗ ಇದು ಒಂದದ ಎಮೋಟ್ ನೋಡ್ರಿ ಕ, ಫಸ್ಟ್ ಕ್ಲಾಸ್. ಇದು ಯಾವ ರೀತಿ ಎಮೋಟ್ ಕೊಳ್ಳತ್ತದ ನೀವು ನೋಡ್ತಾ ಇರ್ಬೇಕು, ನೋಗ್ ನಗ್ತಾ ಇರ್ಬೇಕು. ಮತ್ತು ಇದು ಒಂದು ಈ ಎಮೋಟ್ಗಳು ಅವ ನೋಡ್ಬೇಕು. ಇದು ಸ್ಟಾರ್ಟ್ ಮಾಡಪ್ಪ, ಇದು ಮ್ಯಾಚ್ ಅದ. ಇದು ಗೆದ್ದ ಅಂದ್ರೆ ಒಮ್ಮೆ ಐವತ್ತು ಮಂದಿ kill ಮಾಡ್ತಾ. ಇದು ಸೋತ ಅಂದ್ರೆ ವಿಡಿಯೋ ಎಂಡ್ ಮಾಡ್ಯಾಕ್ತ. ಯಾಕಂದ್ರೆ ಮಸ್ತ್ ಎಲ್ಲ ಹೈರಾಣ ಆಯ್ತದ ನೋಡ್ರಿ. ನಾ ತಗೋತಾ ಸ್ಟಾರ್ಟ್ ಮಾಡಿದ ಗೇಮು ನೋಡ್ಬೇಕು. ಇವಾಗ ನಮ್ದೆಲ್ಲ ಟೀಮ್ಮೇಟ್ಗಳು ಬಂದವು ನೋಡ್ರಿ ಇಲ್ಲಿ. ಯಾಕೋ ಓಡಲ್ ಭೀ ಹೊಂಟದ ಗೈಸ್, ಇದು ಚೇಂಜ್ ಮಾಡ್ಯಾದ್ರಿ ಪಾರು. ಓಕೆ, ನೋಡ್ಬೇಕು ಏಸ್ ಮಂದಿ ನಾವು ಹೊಡಿತಂಬತ್ ನೋಡ್ರಿ. ಅವ್ರು ಎಲ್ಲಿ ಬರ್ತಾರ, ಇಲ್ಲಿ ಈ ಕಡೆ ಹೊಂಟಾರ, ಜಸ್ಟ್ ಎದುರು ಹೊಂಟಾರ, ಎದುರು ನಡ್ದಿದ ಎದುರು ನಡ್ದಿದ ನೋಡ್ರಿ. ಎಲ್ಲಿ ಹೊಂಟಾವಪ್ಪ ನಮ್ಮದು ಶತ್ರಮ್ಮ ಕಿಲ್ಲೇ ಬಂದನ್ರಿ ನೋಡ್ರಿ. ಕನ್ನ kill ಮಾಡ್ಯಾಕ ನೋಡ್ರಿ ಒಬ್ಬವನಿಗೆ. ನಾ kill ಮಾಡಿಲ್ಲ ಗೈಸ್, ನನ್ ಕಿಲ್ಲೇ ಬರಲ್ದು. ಎಲ್ಲಿ ಬಂದು
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಐಸಿ ಹೊಡಿಲತ್ತ ನನಗೆ ಭೀ ಹೊಡ್ದು ನೋಡ್ರಿ ಕ. ನಾ ಏನು ಮಾಡ್ದನ್ರಿ ಇವ ಗಿವ್ ಅಪ್ ಅಂತ ಅದು ಕೊಡ್ಬೇಕೀಗ ಮತ್ತ ಹೊಡ್ದು ನನಗೆ ಭೀ ನೋಡ್ರಿ. ಇದು ಸೆಕೆಂಡ್ ರೌಂಡ್ ನೋಡ್ರಿ. ಫಸ್ಟ್ ರೌಂಡ್ ಸೋತಿದ್ದೆವು, ಸತ್ತಿಲ್ಲ, ಸೋತಿದ್ದೆವು ಅಟ್ಟೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ?
ಹಾಂ, ಸೋತಿದ್ದೆವು, ಅಂಜೋದಿಲ್ಲ, ಸೋತಿದ್ದೆವು.
ಹೊಡಿರಿ ಚಪ್ಪಾಳೆ, ಹೊಡಿರಿ.
ಮುಂದಿನ ಗೇಮ್ ನೋಡ್ರಿ ಯಾವ ರೀತಿ ಆಡ್ತಾ ಅಂತ ನೋಡ್ಬೇಕು ನೀವೆಲ್ಲ. ಎಲ್ಲರೂ ಸಪೋರ್ಟ್ ಮಾಡ್ರಿ ನೋಡ್ರಿ. ನಮ್ದು ಒಬ್ಬ ಟೀಮ್ಮೇಟ್ ಅನ್ನ ಖಾಲಿ ಟೀಮ್ಮೇಟ್ ಯಾವ ರೀತಿ ಅನ ಅಂತ ನೋಡ್ರಿ ನೀವು. ಟೀಮ್ಮೇಟ್ ನೋಡ್ರಿ ಹೆಂಗೆ ಆಡತ್ತಾನ ನೋಡ್ರಿ. ನೋಡ್ರಮ್ಮ ನಡ್ದಾನ ಈಗ ಹೊಡಿತಾನೆ ನೋಡ್ರಿ ನಮ್ಮ ದೋಸ್ತನ. ನಾ ಎಷ್ಟು ಹೊಡಿತಾ ಅಂದಿದ ನಿಮಗೆ? ಐವತ್ತು ಅರವತ್ತು ಅಂದಿದ. ಅರವತ್ತು ನಿಮಗೆ ಇವತ್ತು kill ಮಾಡಿಸ್ತಾನ, ನಾ ಗೇಮೇ ಬಿಡಲ್ಲ. ನೀವು ವಿಡಿಯೋ ಪೂರ ನೋಡ್ಬೇಕು. Kill ಮಾಡ್ದ ಅಂದ್ರೆ ಗೇಮ್ ಬಿಡ್ತಾ, ಇಲ್ಲರ ಗೇಮ್ ಬಿಡಲ್ಲ ನೋಡ್ರಿಕ ಪೂರ. ಇದು ಕರ್ನಾಟಕದಾಗ ಗೇಮಿಂಗ್ ರೆಕಾರ್ಡ್ ಮಾಡಮಲ್ಲತ್ತಿದ ಅಂದ್ರೆ ಗೇಮಿನ ಫಸ್ಟ್ ಬರಮಂತ ವಿಡಿಯೋ ತೆಗ್ದಿದ. ಪೂರ ಗೇಮಿನ ಫಸ್ಟ್ ನಾನೇ ಬರ್ತ, K thirty eight vlogger ಬರ್ತಾನ ನೋಡ್ಬೇಕು ನೀವು. ನೋಡ್ರಿಕ ನೋಡ್ರಿ ಕ ಇವ ಯಾವ ಒಳ್ಳತನ, ಇವನ್ ಮೈಕ್ ಬಂದ್ ಮಾಡ್ಯಾಕ್ತಾನ ಪೂರಾ ಬಂದಾಯ್ತು. ಈಗ ಬೈ ಮಾಡ್ರಿ ಏನು ಬಂದವಪ್ಪ ಅಂದ್ರೆ ಕಿದು ಕಿಂಗ್ ಫಿಶರ್ ತಗೋತಾನ ನೋಡ್ರಿ. ಈಗ ನೋಡ್ರಿ, ಇದಮ್ ಆಯ್ತು ಒಂದು ಮನುಷ್ಯ. ಇದಮ್ ನಾವು ಹೊಸಕ ಹೊಸಕ ನಾನೇ ಹೊಡ್ಯವಿದ್ ಗೈಸ್. ನೋಡ್ರಿ ನೀವು ಖಾಲಿ ಯಾರು ಹೊಂಟ್ರಪ್ಪ, ಯಾರು ಹೊಂಟ್ರ ನೋಡ್ರಿ. ಆಲ್ರೆಡಿ ಅವ್ರು ಫೈರ್ ಮಾಡತ್ತಾರೆ. ನಾ ನೋಡ್ತಾ ಜರ ಹೋಗಿ ನಾ ಬಿ ಜರ ಕಿ ಮನೆ ಮೇಲೆ ಇರಮಂದ್ರ ಆಗಲ್ಲ ಹೊಂಟದ. ಎದ್ರ ಬಂದ್ರೆ ನಾನು ಫೈರ್ ಮಾಡಕ್ಕೆ ಹೋಗಿನ ನೋಡ್ರಿ. ಬಂದವ್ರಿ ಯಪ್ಪ, ಕದ್ದಾಡ್ಬೇಕಾಯ್ತು ಜರ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ?
ನೋಡ್ರಿ ಎಲ್ಲವ ಎಲ್ಲವ ಬಂದನ್ ಕಿಲ್ಲೇನ್.
ಹೊಡಿರಿ ಚಪ್ಪಾಳೆ, ಹೊಡಿರಿ.
ಏಪ್ಪ, ನನಗೆ ಉಳ್ಳೆತ್ತವ್ರಿ ಗೈಸ್, ಉಳ್ಳೆತ್ತವ್. ಬಂದನ್ ಕಿಲ್ಲ ಒಬ್ಬ ಅನಾಯ್ಕ ಕೊಲ್ಲು ಅಂಟನ್ ನೋಡ್ರಿ, ಒಬ್ಬ ಮ್ಯಾಲು ಅಂಟನ್ ಅಂಗಡಿ ಹೊಂಟವ್ರಿ ಇವು. ಆಮೇಲೆ ಗುಡಿಲಿನ ನಾ ಕಿಲ್ ಹೊಡಿತ ಪೂರ ಲಾಸ್ಟೇ ಹೊಡಿಲತ್ತಿದ ನಗ್ಲತ್ತವ್ರಿ ಎಲ್ಲ ಮಂದಿ. ಯಾ ಮಾಡ್ಬೇಕು ಈಗ? ಹಿಂದೆ ಹಿಂದೆ ಬಂದು ಹೊಡೆದು.
ए उठा ले रे देवा, उठा ले रे बाबा.
Just miss. Try again second round. ಪೂರ ಸೆಕೆಂಡ್ ರೌಂಡಿನ ಚಿಂದಿ ಚಿತ್ರಂದ ಮಾಡಿಬಿಡ್ತೀನಿ ರೀ. ನಲ್ಲಿಂದ ಆಗಲ್ ಹೋದ್ರೆ ಇಲ್ಲಿ ನಮ್ಮ ಮನುಷ್ಯನ ಆ ಮನುಷ್ಯ ಕೊಡ್ತಾ ಅಮರ ಸೋಲಿಸ್ತಾನೆ ಅಂದಿ ನೋಡಬೇಕು. ಇದು ಸೆಕೆಂಡ್ ರೌಂಡು ನೋಡ್ರಿ. ಇದು ಸೆಕೆಂಡ್ ರೌಂಡಿನ ನಾ ಥಾಮ್ಸನ್ ಒಂದು ತಗೋತಾನ. ಈಗ ಇನ್ನೊಂದು ಗ್ಲೂ ವಾಲ್ ಬ್ಲೋ ಡುವಾಲು ಅಲ್ಲಿ ತಗೊಳತ್ತದ ಗ್ಲೋ ವಾಲ್ ಗ್ಲೋ ವಾಲು ನೋಡ್ರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಕೈ ಇದಂಬರ್ ಇದಂಬ್ರ ನಾ ಕಿಲ್ ಮಾಡ್ತೇಲ್ ನೋಡ್ಬೇಕು ನೀ. ಈಗ ಇವು ಸರರ ಏನು ಫೈರ್ ಮಾಡ್ತಾವ ಇವು ಪೆಕ್ಕಿಗೊಮ್ಮೆ ಇವರು. ನಾ ಸೌಂಡ್ ಆಫ್ ಮಾಡಿ ಇರ್ಲಿ ಬಿಡ ಸೌಂಡ್. ಇವ್ ಸ್ಕ್ರೀನ್ ರೆಕಾರ್ಡ್ ಅದ ಚಾಲೋ. ಮತ್ತು ನಿಮಗೆ ಹೆಂಗೆ ಕಾಣತ್ತದ ಅಂದ್ರೆ ಅಲ್ಲಾಗಾಯ್ತು ದಂಧೆ ಒಳಗೆ ಇದಮ್ ಏಸ್ ಕಿಲ್ ಮಾಡ್ತಾ ಅಂತ ನಾ ಎಲ್ಲರೂ ವೀಡಿಯೋ ಮಾಡಿದ ಮೇಲೆ ಹೇಳ್ತಾರೆ ನಾ ಏಸ್ ಹೊಡಿತ. ನಾ ವೀಡಿಯೋ ಮಾಡ್ಲಿಕ್ಕಿಂತ ಪೈಲೇನೆ ಟಾರ್ಗೆಟ್ ಇಕ್ಕಿದೆ ಇಸ್ ಮಂದಿಗೆ ಹೊಡಿತ ಅಂತ. ಉಸ್ ಮಂದಿಗೆ ಹೊಡಿತಾ ಇಲ್ಲಿ ನೋಡ್ರಿ, ಗೊತ್ತು ನೋಡ್ರ ನಡೆದಿದ. ಸೊ ಗಾಯ್ಸ್, ಇದಂ ಬಿ ನಮ್ಮನ್ನ ನಾಕ್ ಮಾಡ್ಯಾನ್ರಿ. ಇದಮ್ ನಾಕ್ ಆಗ್ಯದ ಆಲಿ. ಇದು ಒಂದು ಮ್ಯಾಚು ಕಂಟಿನ್ಯೂ ಈ ಬ್ಯಾಡಿದು. ಇದು ಒಂದು ಮ್ಯಾಚನ್ನ ಕಂಟಿನ್ಯೂ ಮಾಡ್ತಾ ಸೆಕೆಂಡ್ ರೌಂಡ್ ನಮ್ಮ ಮನುಷ್ಯ ಸರ್ತಾ ಅವ ಏಸು ಕುಡಿತಾ ನೋಡ್ರ ಜರ. ಹಾಂ ನೋಡ್ರಿ ಕ ನೋಡ್ರಿ ಕ ನಿಮ್ಮ ಎದುರೇ ಅದ ಇಲ್ಲ ಹೆಂಗೆ ಉಳ್ಳ್ಯತ್ತಾರ ಇವರು. ಇವರು ನಮ್ಗೆ ಪೂರಾ ಯಾಕೋ ಸ್ವಲ್ಪ ನಡೀತಾ ಇರ್ತದೆ ಗೇಮಿನ. ಬಂದಿನ ಮೇಲೆ ಹೊಡಿತಾವ್ ಬಡಿತಾವ್, ಹೊಡಿಸ್ಕೋಬೇಕು ಸ್ವಲ್ಪ ತಾಳ್ರಿ. ಇವು ಎಲ್ಲ ಪ್ರೋ ಪ್ಲೇಯರ್ ಬಂದವ್ರಿ. ಆ ಕಡೆ ಹೊಸ ಪ್ರೋಗಳು ಅವ, ನಮ್ಗೆ ಹಣೆ ಓಡಲ್ಲ ಅಂತಾವ್ ಪೂರ. ಇವು ಯಾವ ಕ್ರೇಜಿ ಅಂತ ಅವು ಇವು ಅಂತ ಬಂದವು ಪೂರ ಲಾಸ್ಟೇ. ವೇಟ್, ಇದು ಒಂದು ರೌಂಡ್ ಚೆಕ್ ಮಾಡಾರ್ ಯಾವ ರೀತಿ ಆಡ್ತಾವ ಪರ್ಗಳು ಅಂತ. ಇದ್ರೊಳಗೆ ನಾ ಯಾಗನ್ ತಗೋತ ಅಂದ್ರೆ ಮತ್ತೆ ಇದು ಇದು ತಗೋತಾರಿ. ನಾ ಇದು ಯಾವುದು ಪಿ ನೈಂಟಿ ಅಂತ. ಇದು ಪಿ ನೈಂಟಿಲಿಂದ ಟ್ರೈ ಮಾಡಾವಿ ಯಾವ ರೀತಿ ಇದರ್ಲಿಂದ ಹೆಡ್ ಶಾಟ್ ಬೀಳ್ತಾವಂತ. ಹೆಡ್ ಶಾಟ್ ಯಾವ್ದ್ರಲಿಂದ ಬೀಳ್ತಾವ. ಇದು ಒಂದು ಎಂ ಪಿ ಫೈವ್ ನನ್ನ ಫೇವ್ರೇಟ್ ಇದು. ನಾ ಈಗ ಆಡತ್ತಿಲ್ಲ. ಫಸ್ಟಿನ ಅದಿ ಗೇಮಿನಾಗ ಒಂದು ಟೈಮ್ನಾಗ ಟಾಪ್ ಲೆವೆಲ್ದಾಗ ಇದ್ದಿದೆ, ಈಗ ಕಮ್ಮಿ ಆಗ್ಯದ ನೋಡ್ರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಆದ್ರೂ ನೋಡ್ರಿ ಇವಾಗ ಹ್ಯಾಂಗೆ ಹೊಡಿತಾನ ಜರ. ಏತನ ಸಳ ಬಿಟ್ಟಿದೆ ಎಲ್ಲ ಅವನಿ. ಇದೊಂದು ಬಾ ಅಂತೇಳ್ರ ಒಬ್ಬೊಬ್ಬನಿ. ಯಪ್ಪು, ಮೆಡಿಕಿಟ್ ಹುಡ್ಕೋಬೇಕು ಅವಾಗ ಅವಾಗ.
I
medkit ಬಂದನ್ರಿ ಯಪ್ಪ.
ನೋಡ್ರಿ ಕ ಇದು ಒಂದು ಅಂಟದ್ ನಮ್ಗೆ. ನೋಡ್ರಿ ಕ ಎರಡು ಶಾಟ್ ಬಿತ್ತು ನೋಡ್ರಿ ಈಗ ಮನುಷ್ಯ ಒಬ್ಬನು ಹೋದ್ರಿ ಗಾಯ್ಸ್. Try again next round. ಇದು ವಿಡಿಯೋ ಫ್ಲಾಪ್. ನೋಡ್ರಿ ನೋಡ್ರಿ, ಇಲ್ಲಿ ಇನ್ನ ಇಬ್ಬರಿಗೆ ಇಟ್ಟಿದ್ದೇವೆ ನಾವು ಬಿ. ಯಾರು ಏಟ್ ಪ್ರೋರ ಅವ್ರ ಸಪ್ರೋ ನಾವಿದ್ದೆವು ಇಟ್ಟಿದ್ದೇವು ನೋಡ್ರಿ ನೀವು. ಹೊಡ್ದವ ಇದು ವಿಡಿಯೋ ಪೂರಾ ನೋಡ್ಬೇಕು ನೀವು, ಯಾವ ರೀತಿ ಆಡ್ತಾರಂತ ನೀವೆಲ್ಲ ನೋಡಿ ಒಂದು ಪ್ರೋತ್ಸಾಹ ಕೊಡ್ರಿ. ಇದು ನಾ ಸೋತ ಅಂದ್ರೆ ನಮ್ಮ ಮನುಷ್ಯ ಕಳಿಸ್ತಾ ಅವ ಯಾವ ರೀತಿ ಆಡ್ತಾನ ನೀವು ನೋಡ್ಬೇಕು ಖಾಲಿ ನೋಡ್ರಿ. ಓಕೆ ಓಕೆ ನೋಡ್ರಿ ನೋಡ್ರಿ, ಒಂಟ್ರ ಒಂಟ್ರ ಸೋತೇವು ಏನು ನಾವು ಆ್ಯಕ್ಚುಲಿ? ಹ್ಞೂ ಸೋತೇವು ಗಾಯ್ಸ್. ನಂದು ಕಿಲ್ ಅದು ನೋಡ್ಬೇಡ್ರಿ. ಈಗ ನಾ ಜರ ಪ್ಲೇಸ್ ಚೇಂಜ್ ಮಾಡ್ಕೋತೇವೆ, ನಮ್ಮ ಮನುಷ್ಯ ಕಳಿಸ್ತಾ ಲಾಬಿ ಮಾಡ್ಯಾಕ್ತಾ ಪ್ಲೇಸ್ ಚೇಂಜ್ ಮಾಡಿ ಬರ್ತೇವೆ. ಅಲ್ಲಿ ತನಕ ಎಲ್ಲೋರು ಚಂದಿರಿ.
ಸೊ ಗೈಸ್, ಈಗ ನಮ್ಮ ಅಣ್ಣ ಬಂದಿನ್ರಿ. ನಮ್ಮ ಅಣ್ಣ ಸಾಟರ್ ಮ್ಯಾಗ ಕಿಲ್ ಹೊಡಿತಾ ಅಂತ ಅಂದಿನ್ರಿ. ಅವನ ಕೈ ಜರ ಆಗಿಲ್ರಿ. ಈಗ ನಾ ಬಂದ್ರಿ ನಾ ಹೇಳಲ್ರಿ, ಹುಡುಗ ತೋರಿಸ್ತಾರಿ ಬರ್ರಿ. ಕೈಗ ಗೇಮಿನಾಗ ಇಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡಿ ತೋರಿಸ್ಲತ್ತಿದ ನಿಮ್ಗೆ. ಬರ್ರಿ, ಸ್ಟಾರ್ಟ್ ಮಾಡಿದೆ ಕೈ ಗೇಮು. ಈಗ ಹೊಂಟು ನೋಡ್ರಿ. ಫಸ್ಟ್ ಜರ ನಾ ಸೆಟ್ಟಿಂಗ್ ಚೇಂಜ್ ಮಾಡ್ಕೋತೇರಿ ನಾ ರೀ. ನಮ್ಮ ಅಣ್ಣವ್ರ ಸೆಟ್ಟಿಂಗ್ ಅದ, ನನ್ನ ಸೆಟ್ಟಿಂಗ್ ಸೆಕೆಂಡ್ ಅದ ರೀ. ಸೆಕೆಂಡ್ ಚೇಂಜ್ ಮಾಡ್ಕೊಂಡು ನೋಡ್ರಿ. ಅಲ್ಲಿ ನಮ್ಮವ್ರು ಎಲ್ಲರೂ ಪ್ರೋನೇ ಬಂದಾರ್ರಿ, ಎಲ್ಲರೂ ಪ್ರೋನೇ ಬಂದಾರ. ಈಗ ನೋಡ್ರಿ ನಾ ಹಂಗೆ ಆಡ್ತೇನೆ ನೋಡ್ರಿ ಖಾಲಿ ನೀವು. ಹೊಸ ಕಿಲ್ ನಾನೇ ಹೊಟ್ಟೆ, ಟೀಮ್ ಮ್ಯಾಚ್ ನಾನೇ ಮಾಡಾಕ್ತೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ?
ವಿನ್ ಆಯ್ತದೆ ಹಂಗ ಬಿ ನಾ ಆಯ್ತಿದಿಲ್ಲ.
ಹೊಡಿರಿ ಚಪ್ಪಾಳೆ, ಹೊಡಿರಿ.
ಬರ್ರಿ ಆಡ್ತೆ ಹಂಗ ತೋರಿಸ್ತೇನೆ ನೋಡ್ರಿ. ನಿಮಗೆ ನಡ್ದಿ ನೋಡ್ರಿ ಕೈ. ಈಗ ಈಗ ಜರ ಇಲ್ಲಿ ಸ್ಟ್ಯಾಚು ಬಿಟ್ಟು ಜರ ಮುಂದೆ ಹೋದೇವು ಅಂದ್ರೆ ಜರ ಇದಾಯ್ತದ. ಎಲ್ಲ ಜರ ಅಂಜಲತ್ತಾರ. ಅಲ್ಲಿ ಹೋಗ್ಯಾನ ನಮ್ಮ ಪ್ಲೇಯರ್ ಒಬ್ಬ. ನೋಡ್ರಿ ಕೈಗೆ ಎದುರೇ ಸೀದಾ ಹಮಲ್ ಹಮಲಾನೇ ಮಾಡ ನಡ್ದಿ ನೋಡ್ರಿ ಕೈಗೆ ಸೀದಾನೆ ನೋಡರಿ. ಇಲ್ಲಿ ಹರಕ್ಕೆ ಇಲ್ಲ ಕೈ ಕೈ ಅಕ್ಕುರಿ ಎಲ್ಲಿ ಹೋಗು ಮಟ್ ಮೈಯಾಗಲತ್ತವ ಎಲ್ಲ ಒಂದ್ ಕಡೆ. ಕೋಲ್ ಅಣ್ಣರಿ ಕೋಲು ಹೊಂಟ ನೋಡ್ರಿ ಕೈ ಕೈ ಎಲ್ಲಿ ಹೋಗುನ್ರಿ ಅಪ್ಪ ಇವ. ಇಕ ಇಕ್ಕ ಇಕ್ಕ ಹಮಲ ಹಮಲ ಹಮಲ. ಸೊ ಅವ ಮ್ಯಾಗ ಹೋಗ್ಯಾನ ನೋಡ್ರಿ, ಮ್ಯಾಗ ಹೋಗ್ಯಾನೇನೋ, ಮ್ಯಾಗ ಬಿ ಸಿಗಲು. ಈಕ ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ. ಇಕ ಏಕ ಬೀಳತ್ತದ. ಹೊಸ ಮ್ಯಾಗ ನಡ್ದಾರ್ರಿ ಅವ್ರ ಟೀಮ್ ಮ್ಯಾಚು ನೋಡ್ರಿ. ಒಂದ್ ನಾಲ್ಕು ಹುಡುಗ ನೋಡ್ರಿ, ಒಂದ್ ಹುಡುಗ ನೋಡ್ರಿ. ಇಕ ಒಂದ್ ಕಿಲ್ ಆಯ್ತು ನೋಡ್ರಿ. ಮತ್ ಕಿಲ್ ಒಬ್ಬರು ಕಿಲ್ ಇಬ್ಬರ ರೀ ತಿಂತಾರ ಇವ್ರು ಬಿ ಇಬ್ಬರು. ಕಿಲ್ ಒಬ್ಬ ಒಂದ್ ಎತ್ ಬಾಕ್ಸ್ ಬಿದ್ದದ, ತೆಳಗ್ ಹೋಯ್ತಾನ ನಿಂದರ್ನ. ತೆಳಗ್ ಹೋಗಿ ತೋರಿಸ್ತೆ. ಕುಲ್ ಒಬ್ಬವನ ಜರ ಹೊಡ್ಲತ್ತಾರ್ರಿ. ಕಿಲ್ಲ ನೋಡ್ರಿ, ಬಿತ್ ಈಗ ಬಿತ್ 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 ಬಿತ್. ಜರ ಮೆಡಿಕಿಟ್ ಹೊಡ್ಯಾರ, ಮೆಡಿಕಿಟ್ ಇಲ್ಲ, ಜರ ಮೆಡಿಕಿಟ್ ಹೊಡ್ಯತಿ ನೋಡ್ರಿ. ಈಗ ಅವ ತೆಳಗ್ ಬರ್ತಾನೆ, ಕೈ ತೆಳಗ್ ಬಂದ ತಗೋತೇವನಿ ಚಟ್ಕ.
ತೆಳಗ ಬರಂಗ್ ಕಾಣಿಸಲ್ಲ ಅವ, ಮ್ಯಾಗೆ ಇದು ಮಾಡ್ತಾನೆ ನೋಡ್ಲತ್ತಿದಾನ. ಬರ್ತಾನ್ ಬರ್ತಾನ ಕಿಲ್ಲ ನೋಡ್ರಿ. ಈಕ ಹೊಡ್ದ್ ನೋಡ್ರಿ ಇಕ್ಕ ನಾನೇ ಒಂದು ಇಮೋಟ್ ಹೊಡಿತ್ ನೋಡ್ರಿ ಇಕ್ಕ. ನೋಡ್ರಿ ಇಮೋಟ್ ಹೆಂಗ್ ಹೊಳ್ಯತತ್ ನೋಡ್ರಿ. ಹೊಡೆದ್ರೆ ಎರಡು ಕಿಲ್ ಅವ ನಾನೇ. ಮತ್ ನೋಡ್ರ ಮುಂದೆ ಏನಾಯ್ತದ. ನಮ್ಮ ಟೀಮ್ಮೇಟ್ಸು ನಾವೇ ನಾನೇ ಫಸ್ಟ್ ಇದ್ದ ನೋಡ್ರಿ. ಇದು ತೊಕೊಳತ್ತಿದೆ ಎಂ ಪಿ. ಅವ್ನು ಗ್ಲೂವಾಲ್ ತೊಕೊಂಡಿದೆ. ಒಂದು ಕಿದು ಬೇಕೇ ಬೇಕು ನೋಡ್ರಿ. ಈಗ ಹ್ಯಾಂಗ ಹೊಡಿತ್ ನೋಡ್ರಿ ಖಾಲಿ ನೀವು. ನಡ್ದು ನೋಡ್ರಿ ಕೈ ಹಮ್ಲ ಮಾಡಾಕ. ನೋಡ್ರಿ ಹಂಗದ ಮನುಷ್ಯ ನೋಡ್ರಿ. ಕ ತಲ್ವಾರ್ ಗಿಲ್ವಾರ್ ಹಿಡ್ಕೊಡಿ ಹಮ್ಲಾನೇ ಮಾಡ ನಡ್ದನ್ ಸೀದಾ. ನಡ್ದು ನೋಡ್ರಿ ಕೈಗ ಆಕಿ ಮನೆಗೆ ಹೋಯ್ತಾರಿ. ಮನೆಗೆ ಹೋರ್ಕ ಹುಡ್ದು ಅಂದ್ರ ಅಂಜಿಕೆ ಆಲತ್ತವ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಓ ಹುಡ್ದು ನೋಡ್ರಿ ಕ ಜಸ್ಟ್ ಮಿಸ್ ಆದ್ರಿ ಅಪ್ಪೋ. ಫುಲ್ ಡೇಂಜರ್ ಮಿಸ್ ಆದ್ನ. ಲಾಸ್ಟೇ ಲಾಸ್ಟೇ ರೀ. ನಮ್ಮ ದೋಸ್ತರು ಒಬ್ಬನೇ ನಾಲ್ಕು ಮಾಡಿದ್ರು ರೀ. ಏನು ಏನೋ ಇಲ್ಲ. ಓಹೋ, ಕಿಲ್ಚೋರ್ ಆಯ್ತು, ಕಿಲ್ಚೋರ್ ಅಲತ್ತವ, ಕಿಲ್ಚೋರ್ ಆಯ್ತು ರೀ. ನಾವು ರಟ್ಕ ಒಬ್ಬ ನಮ್ಮ ದೋಸ್ತ್ ಹುಡುಗನು, ನಾವು ರಟ್ಕ ನಮ್ಮ ದೋಸ್ತ್ ಹುಡುಗನ್ರಿ. ಯಪ್ಪ, ಕಿಲ್ ಒಬ್ಬ ರೀ ನಡೆದಿದ. ಇಲ್ಲ ನಾವು ಅಂದ್ರೆ ಕಿಲ್ ನಮ್ಮ ಮನ್ಯಾಗ ನೋಡ್ರಿ. ಎಲ್ಲಿ? ಹಾ, ಈ ಕಡೆ ನೋಡ್ರಿ. ಫಿಲ್ಮ್ ಯಾಗನೇನೋ ಅಂತೇನ. ಗ್ಲೂವಲ್ ಹಾಕಿದ ಕಾಣಿಸಲ್ಲ ಮನುಷ್ಯ. ಓಹೋ, ಕಿಲ್ ಮನ್ಯಾಗನ ರೀ. ಹೊಡ್ದು ನಮ್ ನಡ್ಸಿಲ್ ಹೊಡ್ದ್ ನೋಡ್ರಿ. ಅದು ನಾನೇ ನೋಡಿದಿರಿ ಹ್ಯಾಂಗ ಹೊಡ್ದ್ ನೋಡ್ರಿ ಕಿಲ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನೋಡ್ರಿ ರಿಮೋಟ್ ನೋಡ್ರಿ ಖಾಲಿ ನೀವು. ಮೂರ್ ಕಿಲ್ ಹೊಡ್ದ್ ನೋಡ್ರಿ. ಲಾಸ್ಟಿಗೆ ನಂದೇ ಕಿಲ್ ಅದ ನೋಡ್ರಿ. ಮತ್ ನಡ್ದೆ ಕೈ ಎರಡು ರೌಂಡ್ ನಮ್ಮ ಮನೆ ಆಗ್ಯಾವ, ಅವ್ರದ್ದು ಒಂದು ಬಿ ಆಗಿಲ್ಲ. ಥೋಡೆ ಗೋಲಿ ಇದು ಇದು ಮಾಡ್ಕೊಳಕ್ ಚಾರ್ಜ್ ಮಾಡ್ಕೊಡಿದ ಗನ್ನಿಗೆ ನೋಡ್ರಿ. ಮತ್ತೆ ಹ್ಯಾಂಗ್ ಬೀಳತ್ತ ನೋಡ್ರಿ. ಅವ್ರಿಗೆ ಸಣಕ ಸಂದ್ರಿ ಮುಂದ್ರಿ ಓಡಿಸುತ್ತಾರೆ ಅವ್ರಿಗೆ ನೋಡ್ರಿ. ಕಜಾರ ಈಗ ನಾವು ಹುಡುಕ್ತೆ ಈಗ ಸಂದ್ರಿ ಮುಂದ್ರಿ ಇಲ್ಲಿ ನೋಡ್ರಿ ಅಕ್ಕ. ಮತ್ತೆ ಹೊಡಿತಾ ಮತ್ ನಡ್ದೆ ಹಮಲ ಮಾಡಕ್ಕೆ ನಡ್ದ ಸೀದಾ ಇಲ್ಲಿ ಕಾಣತಿರ್ಬೇಕು ನಿಮಗ. ನಡ್ದ್ ನೋಡ್ರಿ ಅಕ್ಕ, ಜರ ನಡ್ದ್ ನೋಡ್ರಿ ಅಕ್ಕ. ಜರಕ್ಕಿದ ಹಾರೋಡ್ಯಾರ ಕಿಲ್ಲಿ. ಅದ ಹಾರೊಡ್ದ್ರ ಏನ್ ಬಿ ಆಗಲ್ಲ. ಅಂದ್ ಮೈ ಮ್ಯಾಗ ಹಾರೊಡ್ದ್ರ ಅದು ಉರಿ ಹತ್ತದ್ರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇಲ್ಲ ನಾವ ಅವೆಲ್ಲ ಮುಚ್ಕೊಂಡ್ ತಾಳತ್ತವ್ರಿ. ಎಪ್ಪೋಕ್ ಈ ಕಡೆ ಬಂದಾರ್ರಿ ನಮ್ಮ ಅಡ್ಡದಾಗೆ. ನಮ್ದು ಇದಕ್ಕೆ ಹೊಳ್ಯತ್ತಾರ ಅಂದ್ರ ಅವರು. ಕಿಲ್ಲ ನೋಡ್ರ, ಕಿಲ್ ನೋಡ್ದಿಕ್ಕ ಬಿತ್ ನೋಡ್ರಿ. ಕಿಲ್ ಒಬ್ಬವನ ರೀ. ಜರ ನಂಬಲ್ಲಿ ಮೆಡಿಕಿಟ್ ಇಲ್ಲ, ಅಂಜಬೇಕಾಯ್ತದ.
ಇಂತ್ರಿ ಹೊಡೆದ್ ನೋಡ್ರಿ, ನಾಲ್ಕು ಕಿಲ್ ನನ್ನನೇ ಅವ ನೋಡ್ರಿ. ಹಂಗೆ ಹೊಡೆದ್ ನೋಡ್ರಿ, ಕೈ ಮುಟ್ಟಿ ಹಂಗೆ ಹಾಕ್ಲತ್ತ ನೋಡ್ರಿ. ಒಮ್ಮೆಲೆ ಕಿಲ್ ಹೊಡ್ದ, ಐದು ಕಿಲ್ ಹೊಡೆದಿದ್ದ ನೋಡ್ರಿ. ಇದು ಲಾಸ್ಟ್ ರೌಂಡ್ ಅದ ರೀ. ಅವ್ರದ್ದು ಒಂದು ಭೀ ಮಾಡಗೊಟ್ಟಿಲ್ರಿ ನೋಡ್ರಿ. ಮತ್ತಿಕ ಜರ ಗ್ಲೋವಲ್ ಅದನ್ನ ಫುಲ್ ತಗೋತೆ. ಜರ ಗನ್ ಚೇಂಜ್ ಮಾಡಲ್ರಿ, ಗನ್ ಎಲ್ಲ ಸರಿಗೆ ಅವ. ಒಂದು ಇದು ಶಾರ್ಟ್ ಗನ್ ತಗೋತೀನಿ. ಒಂದು ಜರ ಹೆಲ್ಮೆಟ್ ಗಿಲ್ಮೆಟ್ ಹಾಕೋರ್ ಜರ ಲಾಸ್ಟರೆಲ್ಲ ಜರ ಡೇಂಜರ್ ಆಡಬೇಕು. ಇದರ ಇದೈತಿ ಅಸಲಕ್ಕೆ ಚಾರ್ಜ್ ಗೀಜ್ ಎಲ್ಲ ಮಾಡಿದೆ. ಈಗ ಹೋಯ್ತು ನೋಡ್ರಿ ಕ ಹಮ್ಲ ಮಾಡಾಕ ನಡ್ದ್ ನೋಡ್ರಿ ಕ ಹಂಗೆ ನಡೆದಿವಿ ನೋಡ್ರಿ. ನೋಡ್ರಿ ಅಕ್ಕ ನಡೆದಿದ್ದೆವು ನಾನು ನಮ್ಮ ದೋಸ್ತ್ ಮೂರು ನಂಬರ್ ನಾನು. ಅವು ಗುಲ್ವಲ್ ಕೈಗೆ ಹಿಡ್ಕೊಡನ್ರಿ, ಕಿಲ್ ಬರ್ತಾವ್ರಿ ಅವು. ಕಿಲ್ ಗನ್ ತೊಗೊಡ್ಕಿನ್ ನಿಂತಿಂದ. ಅಯ್ಯಪ್ಪೋ ನಿಂದರ್ರಿ ಕಿಕ್ಕಡವರಿ ಅವು. ಏಕ ತಿಂದ್ರ ನೋಡ್ರಿ, ತಗೊಡು ನೋಡ್ರಿ ಕಾಣಿ ನೋಡಿರಿ. ಒಂದು ಕಿಲ್ ಹುಡ್ದ, ಮತ್ತೆಲ್ಲವ ಮತ್ತೆ ಕಿಲ್ಲೇ ಹುಡ್ದನ್ರಿ ಕಕ್ಕ. ಓಹೋ ನಾಲ್ಕು ಮಾಡಿದಾರೆ ಖರೆ, ನಂಗೆ ಹುಡ್ದನ್ರಿ ಲಾಸ್ಟ್ ರೌಂಡಿಗೆ. ನಾಲ್ಕು ಆಗ್ಯದಕ್ಕೆಲ್ರಿ ಕುಳ್ಳತ್ತ ನೋಡ್ರಿ. ಶೇಟ್ ಅವ ನಮ್ಮ ದೋಸ್ತ ಒಬ್ಬ ಅವ ರಿವೈವ್ ಕೊಟ್ಟ, ಇವ ಇಲ್ಲ ಆತನ್ ನೋಡ್ರಿ ಅಕ್ಕ. ನೋಡ್ರಿ ಇವ ಎರಡು ಶಾರ್ಟ್ ಗನ್ ತಗೊಡಣ, ಇವ ಹುಡ್ಯಂಗ್ ಕಾಣಿಸಲ್ಲ ನಂಗ. ನೋಡಾರಿ ಟ್ರೈ ಮಾಡಾರಿ ಬೀಳ್ ಬೀಳಕ ಕರಿ. ಓ ಯಾ ಟ್ರೈ ಮಾಡ್ಯಾನ ಅವ್ ಇಬ್ಬರ ರೀ. ಅವ ಒಂದು ಗನ್ ಚಂದಿಲ್ಲ ಇವನ ಬಲ್ಲಿ, ಗನ್ ಲೂಟ್ ಮಾಡ್ಬೇಕು ಇವ ಹೋಗಿ. ಪ್ರೋಹನ ರೀ ಹಂಗೆ ಹೊಡಿತಾನ ನೋಡ್ರಿ ಕಾಲಿಕ. ಓ ಅವ್ರು ಹಮಲ ಅವ್ರು ನೋಡ್ಯಾರಿಕ ಮುಗೀತ್ರಿ. ಇದು ಗೆದ್ದರೆ ಏನ್ರ ಇದು ಅದ ನಡ್ದಾನಿಕ ಅಂಜಲ್ ಗಪ್ಲೆ ಜರ ಬಾಂಬ್ ಹಾರೊಳ್ಳೆತನ ಹಾರೊಡ್ದು ನೋಡ್ರಿ. ಕವು ಹಿಂದೆ ಬಂದು ರೀ ಯಪ್ಪವೇ ಬಂದುನೇ ಅವ್ ಸನಿನೇಕ ಬಿತ್ರಿ. ವಾ ನೋಡಿದಿರೆ ಹ್ಯಾಂಗ ಹುಡುಗ ನೋಡಿದಿರೆ. ಓ ಇವ ನೋಡ್ರಿ ಲಾಸ್ಟ್ ಒಬ್ಬ ಹುಡ್ದು ನೋಡ್ರಿ ಕ ವಿನ್ನೆ ನೋಡ್ರಿ ಕ ಬೋಯ ಮಾಡ್ದೇವ್ ನೋಡ್ರಿ. ಯಾರು ಎಷ್ಟು ಕಿಲ್ ಅವ ನೋಡ್ತೇವ್ರಿ. ನಾನೇ ಫಸ್ಟ್ ಇದ್ದಿರ್ಬೇಕು, ನಾನೇ ಫಸ್ಟ್ ಇದ್ದು ನೋಡ್ರಿ ಮೇ ಬಿ. ನೋಡಿದ್ರಿ ಏನರ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ಯಾರ ಹೊಸ ಬಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮತ್ತು ಮುಂದಿನ ಬ್ಲಾಗ್ದಾಗ ಸಿಗ್ತೇವ್ರಿ.